ಮೊಸರು.
ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಇವತ್ತು ನಾನು ಮತ್ತು ನಮ್ಮ ಮನೆಯವರು ಸಂತೆಗೆ ಹೋಗಿ ಬಂದ್ವಿ. ಚಿನ್ನಿ ಇದ್ದಾಳಲ್ಲ, ಹಾಗಾಗಿ ಸ್ವಲ್ಪ ತರಕಾರಿಗಳೆಲ್ಲ ಜಾಸ್ತಿನೇ ತೊಗೊಂಡು ಬಂದೆ. ಅವಳು ನಾಳೆ ಹೋಗ್ತಾ ಇದ್ದಾಳೆ, ನಾಳೆ ಹೋಗಿ ಮತ್ತೆ ಬರ್ತಾ ಇದ್ದಾಳೆ. ಗೋಬಿ ಕೇಳಿದ್ವಿ, ಅದಷ್ಟಕ್ಕೆ 30 ರೂಪಾಯಿ ಅಂತ ಹೇಳಿದ್ರು. ಮತ್ತು ಚೆನ್ನಾಗಿ ಕೂಡ ಇರಲಿಲ್ಲ. ನಾನು ಯಾವುದು ಚೆನ್ನಾಗಿದೆಯೋ ಅದರಲ್ಲಿ ಒಂದು ಮಾತ್ರ ಆರಿಸ್ಕೊಂಡು ಬಂದೆ. ಹಾಗೆ ಜೋಳ ತೊಗೊಂಡು ಬಂದ್ವಿ. ಜೋಳ ಮಾರ್ತಾಯಿದ್ರು ಅವ್ರು ರೆಗ್ಯುಲರಾಗಿ ನಮ್ಮ ಮನೆ ಹತ್ರ ಬಂದು ಮಾರ್ತಿರ್ತಾರೆ. ನಮ್ಮನೆಯವ್ರು ಯಾವಾಗಲೂ ಅವ್ರ ಹತ್ರನೇ ತರೋದು. ನಂಗೆ ಬೇರೆ ಕಡೆ ಎಲ್ಲಿ ತಂದರೂ ಅಷ್ಟು ಚೆನ್ನಾಗಿ ಅನ್ಸೋದಿಲ್ಲ. ಹೋದ ಸಲ ಸಂತೆಯಲ್ಲಿ ತಂದಿದ್ದೆಲ್ಲ ಜೋಳ ಚೆನ್ನಾಗೇ ಇರಲಿಲ್ಲ. ಅದು ಯಾರೋ ಮಾರ್ತಾಯಿದ್ರು ಬೇರೆಯವರು, ತೊಗೊಬಂದಿದ್ದೆ, ನಂಗೆ ಅದು ಅಷ್ಟು ಇಷ್ಟ ಆಗಲಿಲ್ಲ. ಇವತ್ತು ಮಾತ್ರ ತುಂಬಾ ಚೆನ್ನಾಗಿತ್ತು, ಹಾಗಾಗಿ ತೊಗೊಬಂದ್ವಿ. ತರಕಾರಿ ತಂದರೆ ಏನಪ್ಪ ಅಂದರೆ ಆ ಜೋಡಿಸಿ ಮಾಡಿ ಇಡೋದೇ ರಗಳೆ. ಅದು ಸೊಪ್ಪು ಬೇರೆ ಜಾಸ್ತಿ ತೊಗೊಬಂದಿದ್ದೆ. ಈಗ ಸ್ವಲ್ಪ ಸೊಪ್ಪನ್ನ ಜಾಸ್ತಿ ತಿಂತಾ ಇದ್ದೀವಲ್ಲ, ಹಾಗಾಗಿ ಅದಂತೂ ಕ್ಲೀನ್ ಮಾಡಿ ಇಡೋತ್ತಿಗೆ ತಲೆ ಕೆಟ್ಟಂಗೆ ಆಗಿಬಿಡುತ್ತೆ. ಅದು ಮತ್ತು ತುಂಬ ನೀರು ನೀರು ಥರ ಇತ್ತು. ಮಳೆ ಜಾಸ್ತಿ ಬಂದಿದ್ದಕ್ಕೆ ತುಂಬ ನೀರು ನೀರು ಥರ ಇತ್ತು. ಅದಕ್ಕೇ ಇವತ್ತು ಎಲ್ಲ ನ್ಯೂಸ್ ಪೇಪರಲ್ಲೇ ಸುತ್ತೋಣ ಅಂತ. ಟಿಶ್ಯೂ ಪೇಪರಲ್ಲಿ ಸುತ್ತಿದ್ರೆ ಅದು ಸಾಕಾಗೋದಿಲ್ಲ, ನೀರಿನ ಅಂಶ ಹೀರ್ಕೊಂಡು ಮೆತ್ತಗಾದಂಗೆ ಆಗಿಬಿಡುತ್ತೆ. ಪೇಪರ್ ಆದರೆ ಸ್ವಲ್ಪ ನೀರೆಲ್ಲ ಜಾಸ್ತಿ ಎಳ್ಕೊಳ್ಳುತ್ತೆ. ಮತ್ತು ಕೆಲವೊಂದು ಸೊಪ್ಪೆಲ್ಲ ಹಾಳಾಗಿತ್ತು. ನಾನು ಹಾಗಾಗಿ ಸೊಪ್ಪನ್ನ ಈ ಸಲ ಹೆಚ್ಚಿಗೆ ತೊಗೊಳ್ಲಿಲ್ಲ. ಎಲ್ಲ ಒಂದೊಂದೇ ಒಂದೊಂದೇ ಕಟ್ಟಷ್ಟು ತೊಗೊಂಡೆ. ಕೊತ್ತಂಬರಿ ಮಾತ್ರ 10 ರೂಪಾಯಿಗೆ 3 ಅಂತ ಹೇಳಿದ್ರು, ಅದನ್ನು 10 ರೂಪಾಯಿ ತೊಗೊಂಡೆ. ನಾನು ಯಾವಾಗಲೂ ಅಷ್ಟೇ, ಎಷ್ಟಾದರೂ 10 ರೂಪಾಯಿದ್ದೇ ಕೊತ್ತಂಬರಿ ತೊಗೊಳ್ಳೋದು. ಇವತ್ತು 3 ಕಟ್ಟನ್ನು ಕೊಟ್ಟರು. ಕೊತ್ತಂಬರಿ ಚೆನ್ನಾಗಿತ್ತು, ಬಾಕಿ ಎಲ್ಲ ಸೊಪ್ಪು ಅಷ್ಟು ಓಕೆ ಓಕೆ ಥರ ಇತ್ತು. ಪಾಲಕ್ಕಂತೂ ಚೂರು ಚೆನ್ನಾಗಿರಲಿಲ್ಲ. ನಾನು ಮಸೊಪ್ಪು ಏನಾದರೂ ಮಾಡೋಕ್ಕಾಗುತ್ತೆ ಅಂತ ಎಲ್ಲ ಸೊಪ್ಪನ್ನು ಒಂದೊಂದು ಕಟ್ಟು ತೊಗೊಂಡೆ. ಬೀನ್ಸ್ ಏನು ಗೊತ್ತಾ, ಹಳ್ಳಿ ಬೀನ್ಸ್ ಬಂದಿತ್ತು, ಡಬಲ್ ಬೀನ್ಸು, ಅದನ್ನು ಕೂಡ ಅರ್ಧ kg ತೊಗೊಂಡೆ. ರೇಟೆಲ್ಲ ಮರ್ತೋಯ್ತು ಇವಾಗ ಎಷ್ಟು ಏನು ಎತ್ತ ಅಂತ. ಚಿನ್ನಿ ನಾಳೆ ಹೋಗ್ತಾಳಲ್ಲ, ಅದಕ್ಕೆ ಸಂಜೆ ಸ್ವಲ್ಪ ಬಿರಿಯಾನಿ ಮಾಡೋಣ ಅಂತ. ಅವಳೇನಂದ್ಲು, ಬೆಳಗ್ಗೆ ಪಲಾವ್ ಮಾಡಿಕೊಡು ಅದೇ ಸಾಕು ಅಂತ ಹೇಳಿದ್ಲು. ಯಾಕೋ ಗೊತ್ತಿಲ್ಲ, ನನಗೂ ಬಿರಿಯಾನಿ ತಿನ್ನಬೇಕು ಅಂತ ಅನಿಸಿತ್ತು. ಹಾಗಾಗಿ ಬಿರಿಯಾನಿನೇ ಮಾಡಿಬಿಡೋಣ ಅಂತ ಬಿರಿಯಾನಿನೇ ಮಾಡ್ತಾ ಇದ್ದೀನಿ.
ಚಿನ್ನಿನ ಎಲ್ಲ ತರಕಾರಿ ಹೆಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ಲು. ನಾನು ತರಕಾರಿ ಎಲ್ಲ ತೆಗೆದು ಅದನ್ನು ಜೋಡಿಸಿ ಇಡೋ ತನಕ ನಾನೀಗ ಎಲ್ಲ ತರಕಾರಿಗಳನ್ನೂ ಮ್ಯಾರಿನೇಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ತರಕಾರಿ ಹಾಕಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಸ್ವಲ್ಪ ಜಾಸ್ತಿನೂ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಅದು ನೆಕ್ಸ್ಟ್ ಡೇಗೆ ತುಂಬ ಚೆನ್ನಾಗಿರುತ್ತೆ ಬಿರಿಯಾನಿ. ಹಾಗಾಗಿ ಇದಕ್ಕೆ ನಾನು ಹಾಗೆ ಹೇಳ್ತೀನಿ, ಗರಂ ಮಸಾಲ, ಬಿರಿಯಾನಿ ಮಸಾಲ, ಆನಂತರ ಅಚ್ಕಾರದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಮೊಸರು ಮತ್ತು ಎಲ್ಲ ತರಕಾರಿಗಳನ್ನ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಪುದೀನ ಹಾಕಿ ಇದನ್ನು ಈ ಥರ ಕಲಸಿ ಒಂದು ಅರ್ಧ ಇಲ್ಲ ಮುಕ್ಕಾಲು ಗಂಟೆ ತನಕ ಇದನ್ನು ಹಾಗೆ ಮ್ಯಾರಿನೇಟ್ ಮಾಡೋದಕ್ಕೆ ಇಡ್ತಾಯಿದ್ದೀನಿ. ಈ ಕಡೆ ನೀರನ್ನು ಕೂಡ ಕುದಿಯೋದಕ್ಕೆ ಇಟ್ಟಿದ್ದೆ. ಅದಕ್ಕೆಲ್ಲ ಹೋಲ್ ಮಸಾಲಾನ ಹಾಕಿದ್ದೆ. ಹಾಗೆಯೇ ಒಂದು ನಿಂಬೆ ಹಣ್ಣನ್ನು ಕೂಡ ಹಾಕಿದ್ದೀನಿ. ಒಂದು ಅರ್ಧ ಸಣ್ಣ ಪೀಸನ್ನು ಕಟ್ ಮಾಡಿ ಹಾಕಬೇಕು. ನಾನು ಪ್ರತಿ ಸಲ ಬಿರಿಯಾನಿ ಮಾಡಬೇಕಿದ್ರೂ ಒಂದು 5-6 ಬಿರಿಯಾನಿ ವೀಡಿಯೋಗಳನ್ನ ನೋಡಿಬಿಟ್ಟು ಅದೆಲ್ಲದನ್ನು ಮಿಕ್ಸ್ ಮಾಡಿ ಮಾಡ್ತೀನಿ. ಇವತ್ತು ಕೂಡ ಹಾಗೇ ಆಗಿತ್ತು. ನಾನು ಬಡಿ ಇಲಾಚಿ 2 ಹಾಕಿದ್ದೆ, ಅದು ಒಂದು ಒಡೆದೋಗ್ಬಿಟ್ಟಿತ್ತು. ಅದರದ್ದು ಕಾಳುಗಳೆಲ್ಲ ಹೊರಗೆ ಬಿದ್ದಿತ್ತು. ಅದು ಬಾಯಿಗೆ ಅಲ್ಲಲ್ಲೇ ಸಿಗ್ತಾಯಿತ್ತು. ಚಿನ್ನಿ ಅದೇ ಅಂತಿದ್ಲು, ನೆಕ್ಸ್ಟ್ ಸಲ ಹಾಕಬೇಡ ಅಂತ. ಆದರೆ ಅದು ಬಡಿ ಇಲಾಚಿ ಹಾಕಿದ್ರೇ ಅದು ಒಂಥರ ಎಲ್ಲ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ನಾನು ಅದಕ್ಕೆ ಒಂದು ಅಂದ್ಕೊಂಡಿದ್ದೀನಿ, ಅದು ಟೀ ಎಲ್ಲ ಸ್ಟ್ರೈನರ್ ಥರದ್ದೊಂದು ಬರುತ್ತೆ, ಆನ್ಲೈನಲ್ಲಿ ನೋಡಿದ್ದೀನಿ, ಆ ಥರದ್ದು ತೊಗೋಬೇಕು ಅಂತ. ಚಿನ್ನಿ ಮೈಸೂರಲ್ಲಿ ಎಲ್ಲೋ ಸಿಗುತ್ತೆ, ತರ್ತೀನಿ ಅಂತ ಹೇಳಿದ್ಲು. ಅವಳು ತರದಿದ್ರೆ ನೋಡ್ಬೇಕು, ನಾನಾದರೂ ಆನ್ಲೈನಲ್ಲಿ ಆರ್ಡ್ರ್ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ತರಕಾರಿ ಏನೂ ನಾನು ಹೆಚ್ಚಲಿಲ್ಲ, ಎಲ್ಲ ಚಿನ್ನಿನೇ ಹೆಚ್ಚಿ ರೆಡಿ ಮಾಡಿ ಇಟ್ಟಿದ್ಲು. ಇದು ಸಂತೆಗೆ ಹೋಗೋದ್ರೊಳಗೆ ಈರುಳ್ಳಿ ಕೂಡ ಹೆಚ್ಚಿ ಇಟ್ಟಿದ್ಲು. ಸಂತೆಯಿಂದ ಬಂದಮೇಲೆ ತರಕಾರಿಗಳೆಲ್ಲ ಹೆಚ್ಚಿ ಕೊಟ್ಟಳು. ಈಗ ಫ್ರೈಡ್ ಆನಿಯನನ್ನು ಮಾಡ್ಕೊತಾ ಇದ್ದೀನಿ. ಫಸ್ಟು ಮುಖ್ಯವಾಗಿರೋ ಕೆಲಸ ಅಂದರೆ ಇದೇ. ಇವತ್ತು ಏನಾಯಿತು ಗೊತ್ತಾ ಬಿರಿಯಾನಿ ಕತೆ, ಈಗ ಯಾರೂ ಇಲ್ಲಲ್ಲ, ಹಾಗಾಗಿ ನಾವು ಬಿರಿಯಾನಿ ಮಸಾಲ ಕೂಡ ನನ್ನ ಹತ್ರ ಇರಲಿಲ್ಲ. ಆಮೇಲೆ ಬಾಸ್ಮತಿ ರೈಸ್ ಕೂಡ ಇರಲಿಲ್ಲ. ಪಾಪ ನಮ್ಮನೆಯವ್ರು ಎರಡೆರಡು ಸಲ ಪೇಟೆಯಿಂದ ತಂದು ಕೊಟ್ಟು ಹೋದರು. ಒಂದು ಸಲ ರೈಸ್ ಮಾಡೋಕ್ಕೆ ಡಬ್ಬ ಓಪನ್ ಮಾಡ್ತೀನಿ, ರೈಸ್ ಇಲ್ಲ. ಆ ನಂತರ ಬಿರಿಯಾನಿ ಮಸಾಲ ಹಾಕಕ್ಕೆ ನೋಡ್ತೀನಿ, ಅದು ಇಲ್ಲ. ಆಮೇಲೆ ಪಾಪ ಎರಡೆರಡು ಸಲ ಬಂದು ಕೊಟ್ಟು ಹೋದರು. ಈ ಥರ ಆಯಿತು. ರೈಸ್ ಮಾತ್ರ ತುಂಬ ಚೆನ್ನಾಗಿತ್ತು. ಇವತ್ತು ಇಂಡಿಯಾ ಗೇಟ್ದು ತಂದು ಕೊಟ್ಟಿದ್ದರು. ನೋಡ್ಬೋದು, ಒಂದು 80% ಬೆಂದಿದೆ. ಅದನ್ನು ನಾನೀಗ ಬಸ್ದು ಇಟ್ಕೊಂಡಿದ್ದೀನಿ. ಆ ನೀರು ಕೂಡ ಉಪಯೋಗಿಸ್ಬೇಕಾಗುತ್ತೆ. ಅಷ್ಟೊತ್ತಿಗೆ ಈ ಕಡೆ ಫ್ರೈಡ್ ಆನಿಯನ್ ಕೂಡ ರೆಡಿ ಆಗ್ತಾ ಇದೆ. ಬಿರಿಯಾನಿ ಮಾಡೋದೇನು ಗೊತ್ತಾ, ತುಂಬ ಟೈಮ್ ತೊಗೊಳ್ಳುತ್ತೆ, ಆದರೆ ತುಂಬಾ ಚೆನ್ನಾಗಿ ಆಗುತ್ತೆ. ಇವತ್ತು ಏನಾಯಿತು ಗೊತ್ತಾ, ನಾನು ಅಕ್ಕಿ ಹಳೇದೊಂದು ಸ್ವಲ್ಪ ಇತ್ತು, ನಮ್ಮನೆಯವ್ರು ಒಂಚೂರು ತಂದು ಕೊಟ್ರಲ್ಲ, ಅದೆರಡನ್ನೂ ಮಿಕ್ಸ್ ಮಾಡಿ ಹಾಕಿದೆ. ನಾನು ಅಳತೆ ಮಾಡಲೇ ಇಲ್ಲ, ಸುಮ್ಮನೆ ಒಂದು ಕಣ್ಣು ಅಂದಾಜಿಗೆ ಹಾಕ್ಬಿಟ್ಟೆ. ಅದು ಸ್ವಲ್ಪ ಬಿರಿಯಾನಿ ಜಾಸ್ತಿನೇ ಆಗಿಬಿಡ್ತು. ನಂಗೆ ಗೊತ್ತಾಗಿದ್ದು ಯಾವಾಗ ಅಂದರೆ ದಮ್ ಕಟ್ಟಬೇಕಿದ್ರೆ. ಈ ಫ್ರೈಡ್ ಆನಿಯನ್ ಏನು ಗೊತ್ತಾ, ಹಾಗೆ ತಿನ್ನೋದಕ್ಕೇ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಶ್ರೇಯು ಏನಾದರೂ ಇದ್ದಿದ್ದರೆ ಇದರಲ್ಲಿ ಕಾಲು ಭಾಗ ತಿಂದು ಇರ್ತಾ ಇದ್ದ. ಈ ಕಡೆ ಅನ್ನ ಕೂಡ ಆಗಿದೆ. ಇನ್ನು ಮತ್ತೆ ಒಂದು ಫ್ರೈಡ್ ಆನಿಯನ್ ಆಗಿದೆಲ್ಲ, ಇದು ಬಿರಿಯಾನಿ ಮಾಡೋದಕ್ಕೆ ಎಲ್ಲ ಕಡೆ ಮಸಾಲಾನ ಹಾಕಿದ್ದೀನಿ. ಆನಂತರ ನಾನು ಈರುಳ್ಳಿನ ಮತ್ತೆ ಇದು ಅದೇ ಥರ ಫ್ರೈಡ್ ಆನಿಯನ್ ಥರನೇ ಆಗಬೇಕು, ಆ ಥರ ಹುರ್ಕೊತಾ ಇದ್ದೀನಿ. ಅದು ಹುರಿಯೋ ತನಕ ಈಗ ನಮಗೆ ಬ್ರೇಕ್ ಸಿಕ್ಕಿದೆ. ಏನಪ್ಪ ಅಂದರೆ ಜೋಳ ಚಿನ್ನಿ ಬೇಯಕ್ಕೆ ಹಾಕಿದ್ಲಲ್ಲ, ಈಗ ಕುತ್ಕೊಂಡೀಗ ಜೋಳ ತಿಂತೀನಿ. ನನಗೆ ಸಣ್ಣ ಸಣ್ಣದು ಇಟ್ಟಿದ್ದಾಳೆ, ತಾನು ದೊಡ್ಡ ದೊಡ್ಡ ಜೋಳನ ಇಟ್ಕೊಂಡು ತಿಂತಾ ಇದ್ದಾಳೆ.
ನಾನು ಆ ಕಡೆ ಜೋಳನೂ ತಿಂತಾಯಿದ್ದೀನಿ, ಈ ಕಡೆ ಬಿರಿಯಾನಿಗೂ ಕೂಡ ರೆಡಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾವು ಸ್ವಲ್ಪ ಜೋಳ ಕೂಡ ಚಿನ್ನಿ ಬಿಡಿಸಿ ಕೊಟ್ಟಿದ್ಲು, ಅದನ್ನು ಕೂಡ ಹಾಕಿದ್ದೆ, ತುಂಬ ಚೆನ್ನಾಗಾಗಿತ್ತು. ಆಮೇಲೆ ಅನ್ನಿಸ್ತು ಒಂದು ಜೋಳ ಇಡೀದು ಹಾಕ್ಬೋದಾಗಿತ್ತು ಅಂತ ನಾವು ಆಮೇಲೆ ಅಂದ್ಕೊಂಡ್ವಿ ನಾನು ಚಿನ್ನಿ. ಮ್ಯಾರಿನೇಟ್ ಮಾಡಿರೋ ತರಕಾರಿ ಎಲ್ಲ ಹಾಕಿದೆ. ಈ ಕಡೆ ಮಿಕ್ಸಿಲಿ ನಾನು ಟೊಮೆಟೊ ಹಾಗೆಯೇ ಶುಂಠಿ ಬೆಳ್ಳುಳ್ಳಿನ ಕೂಡ ಮಿಕ್ಸಿ ಮಾಡಿ ಇಟ್ಟಿದ್ದೆ. ಈಗ ಅದನ್ನು ಕೂಡ ನಾನು ಇದಕ್ಕೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತೀನಿ. ತುಂಬ ಸಲ ಬಿರಿಯಾನಿನ ತೋರಿಸಿದ್ದೀನಿ, ಆದರೆ ಇವತ್ತು ಸ್ವಲ್ಪ ಕ್ಲಿಯರಾಗಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಹಾಗಾಗಿ ತೋರಿಸ್ತಾ ಇದ್ದೀನಿ. ಖಂಡಿತ ಟ್ರೈ ಮಾಡಿ. ಆನಂತರ ನಾನು ಇದಕ್ಕೆ ಜೀರಿಗೆ ಪುಡಿ ಹಾಗೆಯೇ ಕೊತ್ತಂಬರಿ ಪುಡಿ, ಜೀರಿಗೆ ಪುಡಿ 1 ಚಮಚ ಹಾಕಿದ್ರೆ ಕೊತ್ತಂಬರಿ ಪುಡಿ 2 ಚಮಚ ಹಾಕಬೇಕು. ಆನಂತರ ಒಂದು ತೇಜ್ ಅವ್ರದ್ದು ಫುಲ್ ಬಿರಿಯಾನಿ ಮಸಾಲಾನ ಹಾಕಿದೆ ನಾನು. ಆನಂತರ ಅಂದರೆ ಮ್ಯಾರಿನೇಟ್ ಮಾಡೋದಕ್ಕೆ ಅರ್ಧ, ಉಳಿದಿರೋ ಅರ್ಧ ಈ ಮಸಾಲಕ್ಕೆ ಹಾಕಿದೆ. ಒಂದು ಸ್ವಲ್ಪ ಅಚ್ಕಾರದ ಪುಡಿ, ಆಮೇಲೆ ಗರಂ ಮಸಾಲ ಒಂದು 3ರಿಂದ 4 ಚಮಚ ಹಾಕಬೇಕು. ಈಗ ಚೆನ್ನಾಗಿ ಅದು ಇದರಲ್ಲಿ ಮಸಾಲ ಹಿಡಿಯೋ ಥರ ಬೇಯಬೇಕು. ನಾನು ಏನು ಮಾಡ್ತೀನಿ ಅಂದರೆ ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು 2 ನಿಮಿಷ ಬಿಡ್ತೀನಿ. ವಿಷಲ್ ಹೊಡೆಸಬಾರ್ದು, ತುಂಬ ಬೇಯಬಾರ್ದು. ಈ ಟೈಮಲ್ಲಿ ನೀವು ಉಪ್ಪು ಏನಾದರೂ ಬೇಕಂತ ನೋಡ್ಕೋಬೇಕು. ಎಲ್ಲ ಕರೆಕ್ಟ್ ಇತ್ತು. ಯಾಕಂದರೆ ಉಪ್ಪು ಸ್ವಲ್ಪ ಕಮ್ಮಿ ಹಾಕಬೇಕು. ನಾವು ರೈಸ್ ಮಾಡಬೇಕಿದ್ರೆ ಕೂಡ ಉಪ್ಪನ್ನ ಹಾಕಿರ್ತೀವಿ. ನೋಡ್ಬೋದು ಈ ಥರ ಕುದೀತಾ ಇದೆ. ಸಣ್ಣ ಉರಿ ಮಾಡಿ ಒಂದು 2ರಿಂದ 3 ನಿಮಿಷ ನಾನು ವಿಷಲ್ ಹಾಕಿ ಬಿಡ್ತೀನಿ. ಅದು ನೋಡಿ ಚೆನ್ನಾಗಿ ಬೆಂದಿದೆ. ತುಂಬ ಬೇಯಿಸಬೇಡಿ, ತುಂಬ ಬೆಂದರೆ ತರಕಾರಿ ಬಾಯಿಗೆ ಸಿಗೋದೇ ಇಲ್ಲ. ಆನಂತರ ನಾನು ಇದಕ್ಕೆ ಈಗ ಲೇಯರ್ ಮಾಡ್ತಾ ಇದ್ದೀನಿ, ಅಂದರೆ ದಮ್ ಕಟ್ತಾ ಇದ್ದೀನಿ. ಕೆಳಗಡೆ ರಸ ರಸ ಇರೋಂಥದ್ದನ್ನು ಬಿಡಬೇಕು ಸ್ವಲ್ಪ ಜಾಸ್ತಿ, ಮೇಲ್ಗಡೆ ಆ ತರಕಾರಿ ಇರೋಂಥದ್ದು ಅದನ್ನು ತೆಗೆದು ಬೇರೆ ಒಂದು ಸ್ವಲ್ಪ ಇಟ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಪುದೀನ ಹಾಕಿದ್ದೀನಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಈಗ ರೈಸನ್ನು ಹಾಕ್ತಾ ಇದ್ದೀನಿ. ಅದ್ರ ಮೇಲ್ಗಡೆ ಸ್ವಲ್ಪ ಗರಂ ಮಸಾಲ, ಬಿರಿಯಾನಿ ಮಸಾಲ, ಫ್ರೈಡ್ ಆನಿಯನ್ ಆ ಥರ ಎಲ್ಲದನ್ನು ಹಾಕ್ತಾ ಹಾಕ್ತಾ ಲೇಯರ್ ಮಾಡ್ತಾ ಬರಬೇಕು. ಎಲ್ಲ ಲೇಯರೆಲ್ಲ ಆದ ನಂತರ ಮೇಲ್ಗಡೆ ಒಂದು 2 ಚಮಚದಷ್ಟು ತುಪ್ಪ ಹಾಕಿ ಅದ್ರ ಮೇಲ್ಗಡೆ ಒಂದು ತಟ್ಟೆ ಇಟ್ಟು ಒಂದು ಭಾರವಾಗಿರೋ ಒಂದು ನೀರು ತುಂಬಿರೋ ಒಂದು ಪಾತ್ರೆ ಇಡಬೇಕು. ಮತ್ತು ಸ್ವಲ್ಪ ಮೇಲ್ಗಡೆಯಿಂದ ನಾನು ಅಕ್ಕಿ ಬಸ್ತಿದ್ದೆ ಅಲ್ಲ, ಆ ನೀರನ್ನು ಕೂಡ ಹಾಕಬೇಕು. ಆ ಬಸ್ತಿರೋ ನೀರಲ್ಲಿ ಕೂಡ ಘಮ ಘಮ ಅಂತಿರುತ್ತೆ. ಫೈನಲಿ ನನ್ನ ಬಿರಿಯಾನಿ ಕೂಡ ರೆಡಿ ಆಯಿತು. ನೋಡ್ಬೋದು ಕುಕ್ಕರ್ ತುಂಬ ಆಗಿದೆ ಬಿರಿಯಾನಿ, ತುಂಬಾ ಚೆನ್ನಾಗಾಗಿತ್ತು. ನೋಡಿದ್ರೆ ಗೊತ್ತಾಗುತ್ತೆ ಅನಿಸುತ್ತೆ ನಿಮಗೆ ಕಲ್ಲರು ಅದು ತುಂಬ ಚೆನ್ನಾಗಿತ್ತು, ಹೇಳೋದಕ್ಕೆ ಆಗ್ತಾಯಿಲ್ಲ. ಆ ಜೋಳ ಹಾಕಿದ್ದೆಲ್ಲ ಮಧ್ಯ ಮಧ್ಯೆ ಆ ಜೋಳದೆಲ್ಲ ಇರೋ ಮಸಾಲ ಚೆನ್ನಾಗಿ ಹೀರ್ಕೊಂಡಿತ್ತು, ಸೂಪರಾಗಿತ್ತು. ನಾನು ಅದೇ ಅಂದ್ಕೊಂಡೆ, ಅಯ್ಯಪ್ಪ ಇಷ್ಟು ಬಿರಿಯಾನಿ ಮಾಡಿದ್ದೀನಿ, ಇದು ಖಾಲಿ ಆಗುತ್ತಾ ಅಂತ. ನೆಕ್ಸ್ಟ್ ಡೇಗೆ ಒಂಚೂರು ಉಳಿಲ್ಲ ಬಿರಿಯಾನಿ. ರೈಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನಂಗೆ ಯಾರೋ ಕಮೆಂಟಲ್ಲಿ ಹೇಳಿದರು ಇಂಡಿಯಾ ಗೇಟ್ ಅವ್ರದ್ದು ತರಿಸಿ ತುಂಬ ಚೆನ್ನಾಗಾಗುತ್ತೆ ಅಂತ. Thank you so much. ಇವತ್ತು ಬಿರಿಯಾನಿಗೆ ಒಂದು ಕಳೆ ಬಂದಿದೆ ಅಂತಲೇ ಹೇಳ್ಬೋದು ನಿಮ್ಮಿಂದ. ರೈಸು ಅಷ್ಟು ಚೆನ್ನಾಗಿ ಬೆಂದಿತ್ತು, ಮಸಾಲಾನೂ ಅಷ್ಟು ಚೆನ್ನಾಗಿ ಹೀರಿತ್ತು, ತುಂಬಾ ಚೆನ್ನಾಗಿತ್ತು. ನಾನೊಂದು ಸ್ವಲ್ಪ ಹೊತ್ತು ಹೈ ಫ್ಲೇಮಲ್ಲಿ ಇಟ್ಟಿದ್ದೆ, ಹಾಗಾಗಿ ಸ್ವಲ್ಪ ತಳ ಆ ಥರ ಆಗಿತ್ತು. ಕುಕ್ಕರಲ್ಲಿ ಕಲಸೋದಕ್ಕೆ ಆಗ್ತಿರ್ಲಿಲ್ಲ, ಅದಕ್ಕೆ ನಮ್ಮ ಮನೆಯವರು ದೊಡ್ಡ ಪಾತ್ರೆಗೆ ಹಾಕಿ ಕಲಸು ಅಂತ ಹೇಳಿದ್ರು. ಯಾಕಂದರೆ ಅಕ್ಕಿ ಎಲ್ಲ ಒಡೆದೋಗ್ಬಿಡುತ್ತೆ ಅಂತ ಹೇಳಿ. ಬನ್ನಿ ಈಗ ಬಿರಿಯಾನಿನ ತಿನ್ನೋಣ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts run.
Hello, good morning. Chinni ಇವತ್ತು ಹೋಗ್ತಾಳೆ, 6:30ಗೆ ಹೋಗ್ಬೇಕು ಅವಳು. ಅದೇ ಬೇಗ ಇದ್ದ 5:15 ಆಯಿತು. ಕಸ ಹೊಡೆದಿಲ್ಲ, ಮುಖ ತೊಳ್ಕೊಂಡು ಬಂದೆ. ಕರೆಂಟ್ ಇಲ್ಲ, ರಾತ್ರಿ ಇಡೀ ಗಾಳಿ ಅಂದರೆ ಮತ್ತು ಮಳೆನೂ ಅಷ್ಟೇ ಹಾಗೆ ಬರ್ತಾ ಇದೆ. ಆದರೆ ಭಾಳ ಗಾಳಿ ಇತ್ತು ಈ ವರ್ಷ. ಯಾಕೆ ಹಂಗೆ ಗಾಳಿ ಇದೆ ಏನೋ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ಗಾಳಿ. ನಾನು ಆವಾಗಲೇ ಅಂದ್ಕೊಂಡೆ, ಓ ಇವತ್ತು ಕರೆಂಟ್ ಇರೋದಿಲ್ಲ ಅಂತ ಹೇಳಿ. ಯಾಕಂದರೆ ಮಳೆ ಚೆನ್ನಾಗಾಗಿದೆಯಲ್ಲ, ಒಳ್ಳೆ ಭೂಮಿ ಚೆನ್ನಾಗಿ ನೀರು ಕುಡ್ದಿದೆ, ಎಲ್ಲಿ ನೋಡಿದ್ರೂ ಮರ ಬೀಳ್ತಾ ಇದ್ದಾವೆ. ಇವ್ರು ಚಿಕ್ಕಪ್ಪನೂ ರಾತ್ರಿ ಫೋನ್ ಮಾಡಿದರು, ಮಸರೂರಲ್ಲಿ ಕೂಡ ಬರೋ ಇದರಲ್ಲೇ ರೋಡಲ್ಲೇ ಮರ ಬಿದ್ದಿದೆ, ಆದರೆ ಮರ ತೆಗೆದಿದ್ದಾರೆ, ಕರೆಂಟ್ ಮಾತ್ರ ಇಲ್ಲ ಅಂತ ಹೇಳಿದರು ರಾತ್ರಿ ಫೋನ್ ಮಾಡಿದಾಗ. ಇಲ್ಲಿ ಇವತ್ತು ಈಗಲೂ ಇಲ್ಲ, ಇಲ್ಲಿ ದಿನ ಇರಲ್ಲ. ಈಗ ಬೆಳಗ್ಗೆ ಎದ್ದಾಗ ಬೆಳಗ್ಗೆ ಕರೆಂಟೇ ಇರಲ್ಲ, ಎಷ್ಟೊತ್ತಿಗೋ ಕರೆಂಟ್ ಬರುತ್ತೆ. ಗೋಧಿ ಹಿಟ್ಟು ನೆನೆಸಿ ಇಟ್ಟಿದ್ದೆ ರಾತ್ರಿಯೇ. ನಾನು ಅದೇ ನಮ್ಮನೆಯವ್ರಿಗೆ ನಮಗೇನು ತಿಂಡಿ ಮಾಡ್ಕೊಳ್ಳೋಣ ಅಂತ ಅಂದೆ. ನಮಗೂ ಅತ್ಲಾಗ ಅದನ್ನೇ ಮಾಡು ಅಂದರು. ನಾನು ಸ್ವಲ್ಪ ಮಾತ್ರ ನೆನೆಸ್ದೆ, ನೋಡ್ತೀನಿ ಎಷ್ಟು ಅವಳಿಗೆ 2 ಚಪಾತಿ ಸಾಕೇನ, ಬಿರಿಯಾನಿ ಒಯ್ತೀನಿ ಅಂದಿದ್ದಾಳೆ. ಬಿರಿಯಾನಿನೂ ಅದು ಜಾಸ್ತಿ ಆಗಿದೆಯಲ್ಲ, ಆಮೇಲೆ ಬಿಸಿಗಿಡ್ತೀನಿ, ಇರಲ್ಲ. ಅವಳು ಎದ್ದ ಮೇಲೆ ಇಡ್ತೀನಿ. ಅವಳಿಗೆ ಸ್ನಾನ ಮಾಡ್ತೀಯಾ ಅಂತ ಕೇಳಿದ್ರೆ ಸ್ನಾನ ಮಾಡಲ್ಲ ಅಂತ, ಅಲ್ಲಿ ಹೋಗೇ ಮಾಡ್ತೀನಿ ಮಮ್ಮಿ, ಬೆಳಗ್ಗೆ ಚಳಿ ಇದೆ ಅಲ್ಲ, ಮಾಡೋಕ್ಕೆ ಇಷ್ಟ ಆಗೋದಿಲ್ಲ ಅಂತ ಅಂದ್ಲು. ಹ್ಞೂ ಅಂತ ಅಂದೆ. ಅಲ್ಲಿ ಹೋಗಿ ಸಂಜೆ ಸ್ನಾನ ಮಾಡ್ತೀನಿ ಅಂತ ಅಂದ್ಲು.
ಪಲ್ಯಕ್ಕೆ ಬೀಟ್ರೋಟನ್ನು ನಾನು ನಿನ್ನೆ ರಾತ್ರಿಯೇ ಹೆಚ್ಕೋಬೇಕು ಅಂತ ಅಂದ್ಕೊಂಡಿದ್ದೇನೋ ನಿಜ, ನಮ್ಮ ಮನೆಯವ್ರಿಗೂ ಕೂಡ ಹೇಳಿದ್ದೆ. ಆಮೇಲೆ ಬಿರಿಯಾನಿ ತಿಂದಮೇಲೆ ಹೊಟ್ಟೆ ಭಾರ ಆಯ್ತಲ್ವ, ಸುಮ್ಮನೆ ಹೋಗಿ ಮಲಗಿಬಿಟ್ವಿ. ಈಗ ಬೆಳಗ್ಗೆ ಎದ್ದು ಹೆಚ್ಕೊತಾ ಇದ್ದೀನಿ. ಬರೀ ಒಗ್ಗರಣೆ ಹಾಕಿದ್ದೀನಿ ಅಷ್ಟೇ. ಆನಂತರ ಇದಕ್ಕೆ ಸಣ್ಣದಾಗಿ ಹೆಚ್ಚಿರೋ ಬೀಟ್ರೋಟನ್ನು ಹಾಕ್ತಾಯಿದ್ದೀನಿ. ನೀವು ಚಾಪರಿಗೆ ಕೂಡ ಹಾಕಿ ಮಾಡಬಹುದು, ನಾನು ಕೈಯಲ್ಲೇ ಹೆಚ್ಚಿದೆ. ಆಮೇಲೆ ಉಪ್ಪು ಹಾಕಿದ್ದೀನಿ. ಹಾಗೆಯೇ ತೊಗರಿಬೇಳೆನ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ, ಅರ್ಶಿಣದ ಪುಡಿ, ಹಾಗೆ ಸಾಂಬಾರು ಪುಡಿ ಹಾಕಿ ಉಪ್ಪು ಮತ್ತು ಹುಳಿ, ಬೆಲ್ಲ, ಸ್ವಲ್ಪನೇ ಸ್ವಲ್ಪ ಬೆಲ್ಲ ಹಾಕಬೇಕು. ಇವತ್ತು ನಾನು ಬೆಲ್ಲ ಹಾಕಿದ್ದು ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಸಿಹಿ ಸಿಹಿ ಆಗಿತ್ತು, ಆದರೂ ಒಂಥರ ಚೆನ್ನಾಗಿತ್ತು. ನನಗೆ ಒಂದು ಸ್ವಲ್ಪ ಸ್ವೀಟ್ ಸ್ವೀಟ್ ಇಷ್ಟ ಆಗುತ್ತೆ. ಮುಂಚೆ ಅಮ್ಮಂಗೆ ಬೈತಾ ಇದ್ದೆ, ನೀ ಭಾಳ ಸಿಹಿ ಹಾಕ್ತೀಯಾ ಅಂತ. ನನಗೀಗ ಅದು ನನಗೂ ಅದೊಂಥರ ಅಭ್ಯಾಸ ಆದಂಗೆ ಆಗಿಬಿಟ್ಟಿದೆ. ಆನಂತರ ಸ್ವಲ್ಪ ಕಾಯಿ ತುರಿ ಹಾಕ್ಬಿಟ್ಟು ಚೂರು ನೀರು ಹಾಕ್ಬಿಟ್ಟು ಇದನ್ನು ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ಪಲ್ಯ ಆಗುತ್ತೆ. ನಾನು ಹೇಳ್ತಾ ಇದ್ದೆಲ್ಲ, ಕರೆಂಟ್ ಕೂಡ ಬಂತು. ನನಗೆ ಆಶ್ಚರ್ಯ ಆಯಿತು, ಅಷ್ಟು ಗಾಳಿ ಮಳೆ ಇದ್ದಾಗೂ ಕರೆಂಟ್ ಬಂತಲ್ಲ ಅಂತ ಹೇಳಿ. ಯಾಕಂದರೆ ನನಗೆ ಕೆಟಲ್ ಇಲ್ಲ ಅಂದರೆ ಕೈಯೇ ಓಡೋದಿಲ್ಲ. ನಂಗೆ ಆ ಕೆಟಲಲ್ಲೇ ನನ್ನ ಜೀವ ಇದೆ ಅಂತ ಹೇಳ್ಬೋದು. ಎಷ್ಟು ಪಟ ಪಟ ಅಂತ ಅಡುಗೆ ಆಗುತ್ತೆ ಗೊತ್ತಾ. ಯಾರಾದರೂ ಇನ್ನೂ ಕೆಟಲ್ ತೊಗೊಂಡಿಲ್ಲ ಅಂದರೆ ಖಂಡಿತ ತೊಗೊಳ್ಳಿ. ಚಿನ್ನಿ ನಂಗೆ ಎರಡೇ ಚಪಾತಿ ಸಾಕು ಅಂತ ಹೇಳಿದ್ಲು, ಹಾಗಾಗಿ ಅವಳಿಗೆ ಅಂತ ಎರಡೇ ಚಪಾತಿ ಮಾಡ್ತಾಯಿದ್ದೀನಿ. ನಮಗೆ ಆಮೇಲೆ ಕಲ್ಸ್ಕೊಂಡ್ರಾಯ್ತು ಅಂತ ಹೇಳಿ ಅವಳಿಗೆ ಮಾತ್ರ ಈಗ ಎರಡು ಚಪಾತಿನ ಮಾಡ್ತಾಯಿದ್ದೀನಿ.
ಇಲ್ಲಪ್ಪ, ಯಾರು ತಿನ್ನಲ್ಲ ಇದು ಸ್ಕಿನ್. ತುಂಬ ಇದಿರುತ್ತೆ, ಫ್ಯಾಟ್ ಇರುತ್ತೆ. ಶಶಿ ಇದು ಸ್ವೀಟ್ ಇಷ್ಟ, ಯಾರು ತಿನ್ನಲ್ಲ. ಮತ್ತೆ ಮತ್ತೆ ಪಲಾವ್ ಎಲ್ಲ
ಪುಳಿಯೋಗರೆ ಖಾರ ಒಯ್ತೇನೆ?
ಬೇಡಮ್ಮ, ಒಂದೇ ದಿನಕ್ಕೆ.
ನಾಳೆ ಒಂದೇ ದಿನ, ಬೇರೆ ದಿನ.
ಇವತ್ತು ಊಟ 25ಕ್ಕೆ ಸೈನ್ ಏನಂತ.
ಮುಚ್ಚಿಲ್ಲ ಹಂಗೆ ಈಗ.
ಮುಚ್ಚ ಇಡ್ರಿ. ನಿಂಗೊಂದು ಲಂಚ್ ಬ್ಯಾಗಿಗೆ ಅಂತ ಒಂದು ಬ್ಯಾಗ್ ಮಾಡಿದ್ನಲ್ಲ ಚಿನ್ನಿ, ಅಂತ ಮಾಡಿದೆ? ಒಂದು ಬ್ಯಾಗ್ ಕೊಟ್ಟಿದ್ದಲ್ಲ ಚೆನ್ನಾಗಿರೋದು.
ಏನು
ಹೌದಾ, ಬ್ಯಾಗಿಗೆ ಹಾಕಂತಾರೆ.
ಇದು
ಹಾಕೋಣ.
ಖಾಲಿನೇ ಆಗಿಲ್ಲ ಅದು.
ಇಲ್ಲ, ತುಂಬ್ಕೊಂಡೆ.
ಈಗ ತುಂಬ್ಕೊಂಡ್ಯಾ? ರಾಜಕೀಯ ಮಾಡ್ತೀನಿ, ನನಗೆ ಫೋನ್ ಮಾಡ್ತಿದ್ದೆ, ನಿಮಗೆ ಮಾಡಂಗೆ ಮಾಡ್ಕೊಬಿಟ್ಟಿಲ್ಲ ಅಂತ.
ನಾನು ಹೇಳೇ ಇಲ್ಲ ಅವನಿಗೆ. ಯಾಕೆ?
ನೀನು ನನಗೇನು ಹೇಳಿದೆ? ನಿಮಗೆ ಫೋನ್ ಮಾಡಿದ್ರೆ ನನಗೆ ಮಾಡಕ್ಕೆ ಹೇಳಿದೆ ನೀನು.
ಇಲ್ಲ ಇಲ್ಲ, ಅವತ್ತು ಚಿನ್ನಿ ಬಂದಿದ್ಲ ಅಂತ ಹಂಗಂದೆ ಅಷ್ಟೇನೆ.
ಹಾಂ,
ನಮ್ಮ ಮನೆಯವ್ರು ನೋಡಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ನನ್ನ ಮೇಲೆ. ಶ್ರೇಯು ಫಸ್ಟು ನಾನು ಅವ್ರಿಗೇನು ಗೊತ್ತಾ, ಅವನು ಇಲ್ಲಿದ್ದಾಗ ಅವ್ರ ಡ್ಯಾಡಿನ ಭಾಳ ಪ್ರೀತಿ ಮಾಡ್ತಾ ಇದ್ದಲ್ಲ, ಅದಕ್ಕೆ ಅವ್ರಿಗೆ ಫೋನ್ ಮಾಡ್ತಾನೆ ಅಂತ. ಆದರೆ ಅವನು ಫೋನ್ ಮಾಡೋದು ನನಗೆ. ಅದಕ್ಕೆ ನೀನೇನೋ ರಾಜಕೀಯ ಮಾಡಿದೀಯ, ಅದಕ್ಕೆ ನನ್ನ ಮಗ ನನಗೆ ಫೋನ್ ಮಾಡೋದು ಬಿಟ್ಟು ನಿನಗೆ ಮಾಡ್ತಾ ಇದ್ದಾನೆ ಅಂತ. ಅವತ್ತು ಚಿನ್ನಿ ಬಂದಿದ್ಲಂತ ಸಂಜೆ ನಂಗೆ ಮಾಡು ಅಂತ ಹೇಳಿದ್ದೆ. ಇಲ್ಲಾಂದ್ರೆ ಅವರಿಗೂ ಬೆಳಗ್ಗೆ ಯಾರಿಗೆ ಮಾಡಿದ್ದವನು? ಬೆಳಗ್ಗೆ ನಿನಗೆ ಮಾಡಿದ್ದಲ್ವಾ?
ನಿನ್ನ ನಂಬರ್ಗೆ.
ನನ್ನ ಮರಿ ಮಾಡಿದ್ದ.
ಹ್ಞೂ
ನನ್ನ ಮಗ ನನ್ನನ್ನು ಇಷ್ಟಪಡಲ್ಲ ಇಷ್ಟಪಡಲ್ಲ ಅಂತಿದ್ದೆ ನೋಡಿ, ಈಗ ಅಲ್ಲಿಗೆ ಹೋದ್ಮೇಲೆ ನನ್ನನ್ನು ಇಷ್ಟಪಡ್ತಾ ಇದ್ದಾನೆ. ಮಮ್ಮಿ ಬೆಲೆ ಗೊತ್ತಾಗಿದೆ ಅವನಿಗೆ. ಯಾಕೆ ಹೇಳ್ರಿ?
ಊಟ ತಿಂಡಿ.
ಹಾಂ, ಅದಕ್ಕೆ. ಇಲ್ಲ ಚೆನ್ನಾಗಿದೆ ಅಂತ ಊಟ ತಿಂಡಿ ಎಲ್ಲ. ಈ ಸಲ ಹೇಳ್ತೀನಿ, ಮಗನೇ ನಿಮ್ಮಪ್ಪ ಡಿಪ್ರೆಷನಿಗೆ ಹೋಗ್ಬಿಟ್ಟಿದ್ದಾರೆ ಕಣ, ಡ್ಯಾಡಿಗೆ ಫಸ್ಟ್ ಫೋನ್ ಮಾಡು ಅಂತ. ಫಸ್ಟ್ ದಿನನೂ ನಮ್ಮ ಮನೆಯವ್ರು ಕಾಯ್ತಾ ಇದ್ರು ಅವನ ಫೋನಿಗಾಗಿ. ಪಾಪ ಅದು ನನಗೆ ಫೋನ್ ಮಾಡಿತ್ತು ಅವತ್ತು. ನನ್ನ ಫೋನ್ ಹಾಳಾಗಿತ್ತು ಏನೋ.
ಹ್ಞೂ ಸ್ಪೀಕರ್ ಇಲ್ಲ ಇರಲಿಲ್ಲ.
ಇಪ್ಪ ಇವಳಂತ ಕಂಜೂಸ್ ನಾನು ಜೀವಮಾನದಾಗ ನೋಡಿಲ್ಲ ಕಣ್ರಿ. ಒಂದು ಬಾಕ್ಸ್ ತಗೊಂಡು ಹಾಕೋಣದಲ್ವಾ ಚಿನ್ನಿ?
ಏ ಅಮ್ಮ, ಬಾಕ್ಸಲ್ಲಿ ಹುಡ್ಕೋಕ್ಕೆಲ್ಲ ಆಗಲ್ಲ ನಿಂಗೆ ಅಂತ ಗೊತ್ತು.
ಬೇರೆದೊಂದು ಕವರ್ ತಗ.
ಹೌದಾ, ಆಯ್ತು.
ಟೀ ಚೆನ್ನಾಗಿಲ್ಲ ನಾನು ಮಾಡಿದ್ದು. ಅವತ್ತೊಂದಿನ ನಮ್ಮ ಮನೆಯವ್ರು ಟೀ ಮಾಡಿಕೊಟ್ಬಿಟ್ಟಿದ್ದಾರೆ. 10 ಸಲ ಹೇಳ್ತಾರೆ ನೋಡು, ಟೀ ಅಂದರೆ ಹಿಂಗೆ ಮಾಡ್ಬೇಕು, ಟೀ ಅಂದರೆ ಹಿಂಗೆ ಮಾಡ್ಬೇಕಂತೆ. ಏನು ಗೊತ್ತಾ, ಚಮಚ ತಗೊಂಡು ಅಲ್ಲಾಡ್ಸ್ಬೇಕಂತ ಅಲ್ಲಿ ಟೀ ಮಾಡಬೇಕಿದ್ರೆ. ನಾವು ಆ ಚಮಚ ಒಂದು ಯಾರು ತೊಳೆಯೋರು ಯಾರು ಅನ್ನೋದು ಪಾತ್ರೆನೇ ಅಲ್ಲಾಡ್ಸೋದ. ಇವ್ರು ನನಗೆ ಟೀ ಮಾಡಿ, ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ ಸಂಜೆ, ಟೀ ಮಾಡ್ಕೊಬಂದು ಹೇಳ್ತಾಯಿದ್ರು ಟೀ ಮಾಡೋದು ನಿಂಗೆ ಗೊತ್ತಿಲ್ಲ ಅಂತ. ಚೆನ್ನಾಗಿಲ್ವಾ ಟೀ ಇವತ್ತು? ಏನಾದ್ರು ಡಿಫ್ರೆನ್ಸ್ ಇದೆಯಾ?
ನನ್ನಷ್ಟು ಚೆನ್ನಾಗಿಲ್ಲ, ಓಕೆ.
ಇಲ್ಲಲ್ಲ? ಹೌದೌದು, ಅದೊಂದು ಸೌಟಲ್ಲಿ ಆಡಿಸ್ಬಿಟ್ರೆ ಟೀ ಚೆನ್ನಾಗಾಗುತ್ತೆ. ಮಾತಾಡ್ತಾ ಮಾತಾಡ್ತಾ ನಾನು ಟೀ ತಣ್ಣಗಾಯ್ತು. ಈ ಅಂಗಡಿಗಳಲ್ಲೆಲ್ಲ ಪೂಜೆ ಎಲ್ಲ ಮಾಡಿಕೊಡ್ತಾರಲ್ಲ, ಹಂಗೆ ಮಾಡಿದಾಳೆ ಸಾಕಾ? ಅದ್ರಲ್ಲಿ ಇದಾವ, ಅದನ್ನೊಂದು ಬೇರೆ ಬಾಕ್ಸಿಗೆ ಹಾಕ್ತೀವಿ. ಅದು ಶ್ರೇಯುಗೆ ಅಂತ ಇಟ್ಟಿದ್ದಾಗಿತ್ತು. ಇವಳು ಬಂದಮೇಲೆ ಅದು ನಾನು ಅವಳು ಸೇರಿ ಖಾಲಿ ಮಾಡಿದ್ವಿ. ಅದಕ್ಕೆ ಶ್ರೇಯು ಟೇಸ್ಟಿಗಾರು ಒಂದೆರಡು ಇಡೋಣ ಅಂತ ಅಂದ್ಕೊಂಡಿದ್ದೀವಿ. ಟೀ ಕುಡ್ಕೊಂತೀನಿ, ತಣ್ಣಗಾಗ್ಬಿಡುತ್ತೆ. ನಮ್ಮನೆಯವ್ರು ಸೆಕೆಂಡ್ ರೌಂಡ್ ಟೀ ಈಗ. ಮೊಸರು ಎಲ್ಲ ಮುಂದೆ ಕೂರೋ, ಹಿಂದೆ ಕೂರಲ್ಲ. ಇವತ್ತು ಕಳ್ಸೋದಕ್ಕೆ ನಾನು ಹೋಗಲಿಲ್ಲ, ಯಾಕಂದರೆ ಮತ್ತೆ ನಮ್ಮ ಮನೆಯವರಿಗೆ ಅಲ್ಲಿ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ನಾನು ಹೋಗಲಿಲ್ಲ. ಅವರು ಸೀದಾ ಇಲ್ಲಿಗೆ ಬರೋದಾದರೆ ಹೋಗ್ತಿದ್ದೆ, ಮತ್ತು ಊರಿಗೆ ಹೋಗ್ತೀನಿ ಅಂತೆಲ್ಲ ಹೇಳಿದ್ರು. ಹಾಗಾಗಿ ಮತ್ತು ಮಳೆ ಬೇರೆ ಜಾಸ್ತಿ ಇತ್ತಲ್ವ, ಹಾಗಾಗಿ ಹೋಗಲಿಲ್ಲ. ಏನೋ ಮಕ್ಕಳು ಬರಬೇಕಿದ್ರೆ ಇರೋ ಖುಷಿ, ಕಳಿಸ್ಬೇಕಿದ್ರೆ ಒಂಥರ ಇರೋದೆಲ್ಲ ಬೇಜಾರು ಥರ ಅನ್ನಿಸ್ತಾ ಇತ್ತು. ಹಾಗೆಯೇ ಪಾತ್ರೆಗಳೆಲ್ಲ ಸುಮಾರಿತ್ತು. ರಾತ್ರಿಯೂ ಕೂಡ ನಾನು ಹೆಚ್ಚಿಗೆ ಪಾತ್ರೆಗಳನ್ನ ತೊಳಿಲಿಲ್ಲ. ಏನು ಗೊತ್ತಾ, ತುಂಬ ಚಳಿ ಇರೋದಕ್ಕೆ ಆ ತಣ್ಣಗಿರೋ ನೀರು ಮುಟ್ಟಿದ್ರೆ ಒಂಥರ ಅಂತ ಅನಿಸುತ್ತೆ. ಸಂಜೆ ಮೇಲೆ ಪಾತ್ರೆ ತೊಳೆಯೋದೇ ಬೇಡ ಅಂತ ಅನಿಸುತ್ತೆ. ಹಾಗಾಗಿ ರಾತ್ರಿ ಒಂದೊಂದು ದಿನ ಈಗ ಪಾತ್ರೆಗಳನ್ನ ತೊಳೆಯೋದೇ ಇಲ್ಲ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಕೆಲಸ ಆದ ನಂತರ ಪಾತ್ರೆಗಳನ್ನ ತೊಳಿತೀನಿ. ಟೀ ಕೂಡ ಬೇಗ ಕುಡ್ದಾಯಿತು, ಯಾಕಂದರೆ ಬೇಗ ಎದ್ದಿರೋದ್ರಿಂದ ಟೀ ಕೂಡ ಬೇಗನೆ ಕುಡಿದೆ. ನೋಡಿ ಯಾವ ಥರ ಗಾಳಿ ಬೀಸ್ತಾ ಇದೆ ಅಂತ. ಟ್ರೈನ್ ಇರೋದು 7:20ಕ್ಕೇನೋ. ನಮ್ಮ ಮನೆಯವ್ರು ಬೇಗನೆ ಕರ್ಕೊಂಡು ಹೋಗಿದ್ದಾರೆ. ಅವಳು ಇಷ್ಟು ಬೇಗ ಬೇಡ ಬೇಡ ಅಂತ ಇದ್ಲು. ಆದರೂ ನಮ್ಮ ಮನೆಯವ್ರು ಬೇಡಪ್ಪ ಅಂದರೆ ಮತ್ತೆ ಈಗೆಲ್ಲಾದರೂ ಟ್ರೈನು ನಮಗೆ ತಪ್ಪೋಯ್ತು ಅಂದರೆ ನೆಕ್ಸ್ಟು ನಾವು ಶಿವಮೊಗ್ಗ ಹೋಗಿ ಹತ್ತಿಸ್ಬೇಕು, ಇಲ್ಲಾಂದರೆ ಬಸ್ ಹತ್ತಿಸ್ಬೇಕು. ಅದಕ್ಕಿಂತ ನಾವು ಹೋಗಿ ಕಾದರೂ ಅಡ್ಡಿಲ್ಲ, ಬಾ ಅಂತ ಹೇಳಿ ಬೇಗನೆ ಕರ್ಕೊಂಡು ಹೋದರು. ಹಾಗೆಯೇ ಬಟ್ಟೆ ಎಲ್ಲ ತೊಗೊಬಂದಿದ್ದೆ ನಿನ್ನೆ ರಾತ್ರಿಯೇ, ರೂಮಲ್ಲಿ ಹಾಕಿಟ್ಟಿದ್ದೆ, ಒಂಚೂರು ಬೆಚ್ಚಗಾಗುತ್ತೆ ಅಂತ ಹೇಳಿ. ಅದಕ್ಕೆ ನೋಡಿ ನೋಡಿ ಮಡ್ಚ್ತಾ ಇದ್ದೀನಿ. ಮಳೆ ಇರೋದಕ್ಕೆ ಬಟ್ಟೆಗಳು ಒಣಗಿರುತ್ತೆ, ಆದರೆ ಪೂರ್ತಿ ಒಣಗಿರಲ್ಲ, ಸ್ವಲ್ಪ ಹಸಿ ಹಸಿ ಥರ ಇರುತ್ತೆ. ಯಾವುದು ಒಣಗಿದೆ ಯಾವುದು ಹಸಿ ಇದೆ ಅನ್ನೋದೇ ಗೊತ್ತಾಗೋದಿಲ್ಲ. ಕೆಲವೊಂದು ಬೆಡ್ಶೀಟ್ಗಳೆಲ್ಲ ಒಗೆದು ಹಾಕಿದ್ದೀನಿ. ಚಿನ್ನಿ ಹಾಸ್ಟೆಲಿಂದೆಲ್ಲ ಒಂದು ಸ್ವಲ್ಪ ತಂದಿದ್ಲು, ಅದೆಲ್ಲ ಇವಾಗ ಒಯ್ಲಿಲ್ಲ, ಅವಳು ಮತ್ತೆ ಬರ್ತಾಳಲ್ಲ, ಹಾಗಾಗಿ ಬ್ಯಾಗು ಏನೂ ಒಯ್ದಿಲ್ಲ, ಒಂದೇ ಬ್ಯಾಗು ಒಯ್ದ್ಲು ಅಷ್ಟೇ. ಈಗ ನಮ್ಮನೆಯವ್ರು ಬರೋ ತನಕ ನಾನು ಈ ಕ್ಲೀನಿಂಗ್ ಕೆಲಸ ಮುಗಿಸ್ಕೊಬಿಡೋಣ ಅಂತ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀನಿ.
ಟೈಮ್ ಎಷ್ಟು ಗೊತ್ತಾ? 10 ಗಂಟೆ ಕರೆಕ್ಟ್. ನಮ್ಮ ಮನೆಯವ್ರು ಬಂದಾಗ ನಾನು ಚಪಾತಿ ಬೇರೆ ಉದ್ದಿ ಇಟ್ಟಿದ್ದೀನಿ, ಅವೇನು ಅಂಟ್ಕೊಬಿಟ್ಟಿದ್ದಾವೆ ಒಂದಕ್ಕೊಂದು. ಹಿಟ್ಟು ಬೇರೆ ಕಲಸಿ ಇದು ಮೆತ್ತಗಾಗ್ಬಿಟ್ಟಿತ್ತು. ಮತ್ತು ಹಿಟ್ಟು ಹಾಕಿದ್ರೆ ಜಾಸ್ತಿ ಆಗುತ್ತೆ. ಹಾಗಾಗಿ ಯಾಕೆ ಇಷ್ಟು ಲೇಟು, ಇಷ್ಟೊತ್ತಿಗೆ ಬರ್ತಾರ? ಒಟ್ಟು ತಿಂಡಿ ಶಾಸ್ತ್ರ ಅಂತ ಮಾಡ್ತಾರೆ ಅಲ್ಲ, ತಿಂಡಿ ತಿಂತಾರೆ ಚೆನ್ನಾಗಿ ಹೊಟ್ಟೆ ತುಂಬ, ಊಟಕ್ಕೆ ಮಾತ್ರ ಶಾಸ್ತ್ರ ಮಾಡ್ತಾರೆ. ನಾವು ಮಾಡಿದೆಲ್ಲ ಹಾಗೆ ಉಳಿಯುತ್ತೆ. ನೆನ್ನೆದು ಸ್ವಲ್ಪ ಸಾರಿದೆ, ಸಾರೇನು ಇವತ್ತು ಅನ್ನನ ಮಾಡಲ್ಲ, ಸಿಂಪಲ್ ಬೆಳಗ್ಗೆ ಅನ್ನ ಮಾಡಿದ್ದೀನಲ್ಲ ಅದೇ ಅನ್ನ.
ಸಾಕಲ್ಲ ರೀ, ಬಿರಿಯಾನಿ ಮಾಡ್ಕೊಳ್ಳೋಣ, ಬಿರಿಯಾನಿ ಬಿಸಿ ಮಾಡ್ಕೊಳ್ಳೋಣ. ಮೊಸರು ಒಂದು ತಗೊಬನ್ನಿ. ನಮಗೆ ಅದು ಬಿರಿಯಾನಿಗೆ ಏನು ಗೊತ್ತಾ, ನಂದಿನಿ ಅವ್ರದ್ದೇ ಮೊಸರು ಚೆನ್ನಾಗಿರುತ್ತೆ, ಎಂಥ ಚೆನ್ನಾಗಿರುತ್ತೆ ಗೊತ್ತಾ. ಚಿನ್ನಿಗೆ ಮೊಸರು ಕೊಡ್ಸಿದ್ರಾ? ಅವಳಿಗೂ ಅಷ್ಟೇ, ಇವತ್ತು ಅವಳು ಬಜ್ಜಿ ಮಾಡ್ಕೊಂಡಿಲ್ಲ, ನಿನ್ನೆದೇ ರಾತ್ರಿ ಒಂಚೂರು ಉಳಿದಿತ್ತು, ಅದನ್ನೇ ತೊಗೊಂಡ್ಲು. ಆಮೇಲೆ ಅಲ್ಲಿ ಮೊಸರು ಕೊಡಿಸ್ತೀವಿ ಯಾವಾಗ್ಲೂ. ಉಳಿದಿರೋ ಮೊಸರಿಗೆ ನೀರು ಹಾಕ್ಕೊಂಡು, ಇವತ್ತು ಉಪ್ಪು ಹಾಕಿಲ್ಲ, ಯಾಕಂದರೆ ಬಜ್ಜಿ ಮಾಡಬೇಕಿದ್ರೆ ಉಪ್ಪು ಹಾಕಿ ಕಳಿಸ್ತಿದ್ದೆ ಒಂದು ಜಿಪ್ಲಾಕ್ ಕವರಲ್ಲಿ. ಮತ್ತು ಬಜ್ಜಿ ಮಾಡಲಿಲ್ಲಲ್ಲ, ಉಪ್ಪು ಹಾಕಲಿಲ್ಲ ನಾನು.
ಉಪ್ಪು ಹಾಕಿಲ್ಲ ಅವಳಿಗೆ.
ಅಲ್ಲ, ಅವಳು ಬಜ್ಜಿ ಮಾಡ್ಕೊಳ್ಳಲ್ಲ, ಬಜ್ಜಿಗಾದ್ರೆ ಉಪ್ಪು ಬೇಕು.
ಹ್ಞೂ
ಹಾಗೆ ಆದರೆ ಬಿರಿಯಾನಿಗೆ ಹಾಗೆ ಮೊಸರು ಹಾಕ್ಕೊಂಡೆ ತಿನ್ನೋಕೆ ಚೆನ್ನಾಗಿರುತ್ತೆ. ಉಳಿದಿರೋದನ್ನ ಅವಳು ಮಜ್ಜಿಗೆ ಥರ ಮಾಡ್ಕೊಂಡು ಕುಡಿತಾಳೆ. ಇವತ್ತು ಹಾಕಿಲ್ಲ ಉಪ್ಪು, ಯಾಕೆ ಮರ್ತು ಹೋಯ್ತಲ್ಲ.
ಹ್ಞೂ ನೆಲ ವರ್ಷ ಆಗಿಲ್ಲ,
ಅಲ್ಲ, ಇದು ಕೆಳಗೆಲ್ಲ ಒರೆಸಿದ್ದೀನಿ, ಆದರೆ ಮತ್ತೊಂದ್ಸಲ ಹಂಗೆ ಒರೆಸ್ಕೊಬಿಡ್ತೀನಿ. ಇದು ಗ್ಯಾಸ್ ಕಟ್ಟೆ ಒರೆಸಿಲ್ಲ. ಪಲ್ಯ ತಣ್ಣಗಾಗಿತ್ತು, ಮತ್ತೆ ಬಿಸಿ ಮಾಡಿ ಇನ್ನೊಂದ್ಸಲ ಬಿಸಿ ಮಾಡೋ ಟೈಮ್ ಬಂದಿತ್ತು. ನೀವು ಒಂಚೂರು ಹೊತ್ತು ಬರದೆ ಹೋದ್ರೆ ಹಂಗಂತೂ ಕಾದು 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 ಸಾಕಾದಂಗೆ ಆಯಿತು. ಚಮಚನ ಹಾಡು ಕೇಳಿದೆ, ಮೊಬೈಲ್ ನೋಡಿದೆ, ವಿಡಿಯೋ ನೋಡಿದೆ, ಏನು ನೋಡಿದ್ರು ಟೈಮ್ ಪಾಸ್ ಆಗಿಲ್ಲ.
ಟೈಮ್ ಪಾಸ್ ಆಗಲಿಲ್ಲ.
ಬಟ್ಟೆ ಮಡ್ಚಿದೆ ಮೇಲೆ ಪೂರ್ತಿ, ರೂಮ್ ಕ್ಲೀನ್ ಮಾಡಿದೆ, ನೆಲ ಒರೆಸ್ಕೊಂಡೆ, ಎಂತ ಮಾಡೋದು?
ಹ್ಞೂ ನಾನು ಟೈಮಿಗೆ ಬರ್ತಿದ್ದೆ, ಟೈಮಿಗೆ ಬರ್ತಿದ್ದೆ. ಅಲ್ಲಿ ಅಶೋಕಣ್ಣ ಕ್ಯಾಬ್ಗೆ ಕೂತ್ಕೊಂಡ್ಬಿಟ್ಟೆ ತೋಟಕ್ಕಲ್ಲ,
ಹೌದಾ?
ಎದುರಪ್ಪ ಹೋಗ್ಬಿಟ್ಟೆ.
ಅಲ್ಲ, ನೀವು ಒಂದು ಗಂಟೆ ಬಿಟ್ಟು ಬರ್ತೀನಿ ಅಂತ ಆದಮೇಲೆ ನಾನು ಚಪಾತಿ ಅರ್ಧ ಗಂಟೆ ಬಿಟ್ಟು ಚಪಾತಿ ಉದ್ದಿದ್ದೀನಿ, ಎಲ್ಲ ಕ್ಲೀನ್ ಮಾಡಿಕೊಂಡು. ಇನ್ನೇನಿಲ್ಲ, ಇದೊಂದು ಗ್ಯಾಸ್ ಕಟ್ಟೆ ಕ್ಲೀನ್ ಮಾಡ್ಕೊಂಡು ಪಾತ್ರೆ ಎಲ್ಲ ತೊಳೆದಾಗಿತ್ತು. ಈಗ ಮತ್ತೆ ಪಾತ್ರೆ ಆದವು. ನಾನು ಸಿಂಬಂಗೂ ಊಟ ಹಾಕಿರ್ಲಿಲ್ಲ, ಇವ್ರು ಬಂದು ಹಾಕ್ತಾರೆ ಅಂತ. ಮಳೆ ಚೆನ್ನಾಗೇ ಬರ್ತಾ ಇದೆಯಲ್ಲ?
ಹ್ಞೂ ಹ್ಞೂ
ಚೆನ್ನಾಗಿದೆಯಾ ಪಲ್ಯ? ಪಲ್ಯನ ಇವತ್ತು ಟೇಸ್ಟೇ ನೋಡಿಲ್ಲ. ಉಪ್ಪೆಲ್ಲ ಸರಿ ಇದೆಯಾ? ನಾನು ಏನೂ ನೋಡಿಲ್ಲ ಬೆಳಗ್ಗೆ. ಬಿಸಿದೆಯಾ ಅಂತ?
ಚೆನ್ನಾಗಿ ಬಿಸಿ ಇದೆ, ಸೂಪರ್ ಇದೆ, ಸೂಪರ್ ಇದೆ.
ಸ್ವಲ್ಪ ಬೆಲ್ಲ ಜಾಸ್ತಿ ಆಯ್ತಾ ಅಂತ. ಸಿಹಿ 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 ಇದೆ, ಬೆಲ್ಲ ಹಾಕಿದ್ರೆ ಜಾಸ್ತಿ ಆಯಿತು.
ಪಲ್ಯ ಚೆನ್ನಾಗಿತ್ತು, ಒಂಥರ ಸಿಹಿಯ ಸಿಹಿಯ ಥರ ಇತ್ತು. ನನಗೆ ಆ ಥರ ಸಿಹಿ ಸಿಹಿಯ ಇದ್ದರೆ ಇಷ್ಟ ಆಗುತ್ತೆ. ನಮ್ಮ ಮನೆಯವರು ಇಷ್ಟಪಟ್ಟೆ ತಿಂದರು. ಆಮೇಲೆ ಚಿನ್ನಿ ಕೂಡ ಫೋನ್ ಮಾಡಿದ್ಲು. ಇವತ್ತು ಟ್ರೈನ್ ಬಂದಿದ್ದು ಕೂಡ ಲೇಟಾಗಿತ್ತಂತೆ. ಆಮೇಲೆ ಹೋಗಿ ಮುಟ್ಟಿದ್ದು ಕೂಡ ಅವಳು 4 ಗಂಟೆ ಆಗಿತ್ತು ಹಾಸ್ಟೆಲ್ಲಿಗೆ ಹೋದಾಗ. ನಿಜ ನನಗೆ ಬೇಜಾರಾಯಿತು, ಹೆಂಗೆ ಅಷ್ಟೊತ್ತು ತನಕ ಕುತ್ಕೊಂಡು ಹೋಗೋದು ಅಂತೇಳಿ. ಬೇರೆ ಆಪ್ಷನ್ನೂ ಇಲ್ಲ ನಮಗೆ. ಇಲ್ಲಾಂದರೆ ನಾವು ಶಿವಮೊಗ್ಗ ಹೋಗಿ ಹತ್ತಿಸಿ ಅದೆಲ್ಲ ಮಾಡಬೇಕು. ಆದ್ರೂ ಶಿವಮೊಗ್ಗ ಹೋಗಿ 11 ಗಂಟೆಗೆ ಹಚ್ಚಿದ್ರು ಅವಳು ಹೋಗೋದು 4 ಗಂಟೆಗೆ ಅಂತೆ. ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ ಅಂತ ನಾವು ಕೂಡ ಸುಮ್ಮನೆ ಆದ್ವಿ. ಮಳೆ ಅಂತೂ ದೋ ಅಂತ ಹೊಯ್ತಾ ಇತ್ತು. ಹಾಗೆ ಮಧ್ಯಾಹ್ನಕ್ಕೆ ಅಡುಗೆ ಏನೂ ಇರಲಿಲ್ಲ, ಯಾಕಂದರೆ ಬಿರಿಯಾನಿ ಇತ್ತಲ್ವ, ಅದನ್ನೇ ಬಿಸಿ ಮಾಡಿಕೊಂಡು ಒಂಚೂರು ಬಜ್ಜಿ ಮಾಡಿಕೊಂಡು ಅದನ್ನೇ ತಿಂದ್ವಿ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.